2 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಈ ಒಂದು ಭಾನುಮತಿ ಮೇಡಮ್ ಅಂತ ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸಿದ್ರು. ತಮಿಳುನಾಡಿನಿಂದ ನಮಗೋಸ್ಕರ ಒಂದು ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾದ ಒಂದು ಪ್ರೀತಿಯ
ನೆನೆಸ್ತಿದ್ದಂಗೆ ನಮ್ಗೆ ಅವರು ಅವರ ಗತ್ತು, ಮಾತಾಡ್ತಿದ್ದ ಶೈಲಿ, ನಮ್ಮನ್ನ ಏಯ್ ದಾಂಡಿಗೆ ನನ್ ಮಗನೇ ಏನ್ ಮಾಡ್ತಿದ್ದೀರಾ ಅಂತೇಳಿ ಒಂದು ಬೆನ್ನಿನ ತುಂಬ ಹೊಡೆದ್ರೆ ನಮ್ ಬೆನ್ನಿನ ತುಂಬಾ ಕಲೆ ಬೀಳೋದು. ಇನ್ನು ಅವರು ಗ್ರಾಮರ್ ಮಾಡ್ತಿದ್ದು ನಮ್ಗೆ ಪ್ರತಿಯೊಂದು ಈ ಕಿರು ಪರೀಕ್ಷೆಯಿಂದ ಹಿಡಿದು ಅರ್ಧ ವಾರ್ಷಿಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ, ಪೂರ್ತಿ ಪರೀಕ್ಷೆಗಳಿಗೆ ಎಲ್ಲೆಲ್ಲಿ ಕ್ವಶನ್ ಪೇಪರ್ ಇಟ್ಟಿರೋರು ಗೊತ್ತಿಲ್ಲ, ಒಂದ್ 10-15 ಸೆಟ್ ತಗೊಂಬಂದು ಅವೆಲ್ಲ ಗಟ್ಟು. ನಮ್ಗಂತೂ ಅಷ್ಟು ತಿಳುವಳಿಕೆ ಇರ್ತಿಲ್ಲ, ಗಟ್ಟು ಮಾಡ್ಬೇಕಾಗಿತ್ತು. ಗಟ್ಟು ಮಾಡಿ ಅವ್ರು ಪ್ರತಿದಿನ ಏನ್ ಮಾಡೋರು, ಒಂದೊಂದು ಕ್ವಶನ್ ಪೇಪರ್ ತಗೊಂಬಂದ್ಬಿಟ್ಟು ರೆಡಿ ಮಾಡ್ಕೊಟ್ಟಿರೋರು. ನಾವೇನ್ ಮಾಡೋದು, ನಾಲ್ಕನೇ ಇದ್ರೆ ನಾವು ನಾಲ್ಕನೇ ಕ್ವಶನ್ ನೋಡ್ಕೊಂಡಿರ್ತಿದ್ವು. ಅದೇ ತರ ಮತ್ತೊಮ್ಮೆ ನಮ್ದು ಯಾವ ಊರು, ನಾವು ನಮ್ಮ ಹೆಸರೇನು, ಒಂದು ಚಿಕ್ಕ ಕಿರು ಪರಿಚಯ, ಒಂದೊಂದು ನಿಮಿಷದ ಪರಿಚಯ ಮಾಡ್ಕೊಂಡು ನಮ್ಮ ಶಿಕ್ಷಕರುಗಳಿಗೆ ನೀನ್ ಯಾರು ಮರ್ತೋಗಿರ್ತದೆ, 25 ವರ್ಷ ಆಗಿರೋದ್ರಿಂದ ಒಂದ್ಸಲ ನಮ್ಮ ಮುಖಗಳೆಲ್ಲ ಮತ್ತೆ ಪರಿಚಯ ಆಗಿ, ನಮ್ಮ ಹೆಸರುಗಳು ಮತ್ತೆ ಪರಿಚಯ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾದ ಒಂದೊಂದೇ ನಿಮಿಷದಲ್ಲಿ ಎಲ್ಲರೂ ಮಾತಾಡ್ಬೇಕು ಅಂತೇಳಿ ನಮ್ಮ ಸ್ನೇಹಿತರಲ್ಲಿ ಕೇಳ್ಕೊಂತ ಇದ್ದೀನಿ.
ಅಂತ ಎಲ್ಲ ಗುರುವರ್ಯಗಳಿಗೂ ಸಹ ನಮಸ್ಕರಿಸುತ್ತಾ ನನ್ನ ಚಿಕ್ಕ ಪರಿಚಯವನ್ನು ಮಾಡ್ಕೊಡ್ತಾ ಇದ್ದೀನಿ. ನನ್ನ ಹೆಸರು ಗಂಗಾಲೀಲಾ HT. ನಾನು ಪ್ರಾಥಮಿಕ ಶಾಲಾ ಸಹಶಿಕ್ಷಕಿ, GS Baluneru Hosalli, B ಹೊಸಳ್ಳಿಯಲ್ಲಿ ಸಹಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ, ನಾನು ಕರ್ತವ್ಯ ನಿರ್ವಹಿಸಲಿಕ್ಕೆ ನನಗೆ ಮಾರ್ಗದರ್ಶನವನ್ನ ನೀಡಿ ಪಾಠವನ್ನು ಬೋಧನೆ ಮಾಡಿದಂತ ಎಲ್ಲ ಗುರುವರ್ಯರವರಿಗೂ ಸಹ ನಾನು ನಮಸ್ಕರಿಸಿ ನನ್ನ ಈ ಪರಿಚಯವನ್ನು ಮುಗಿಸ್ತೇನೆ.
ನನ್ನ ಎಲ್ಲ ಗುರು ವೃಂದದವರಿಗೂ ತುಂಬು ಹೃದಯದ ಹಾರ್ದಿಕ ನಮಸ್ಕಾರಗಳು. ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯ ಗೆಳೆಯ ಗೆಳತಿಯರಿಗೂ ಹಾಗೂ ನನಗಿಂತ ಹಿರಿಯವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ನಮಸ್ಕಾರಗಳನ್ನು ಅರ್ಪಿಸುತ್ತಿದ್ದೇನೆ. ನನ್ನ ಹೆಸರು ಮಂಜುಳಾ SK. ನಾನು ಪ್ರಸ್ತುತ ಶೃಂಗೇರಿಯಲ್ಲಿ KPS ಬೇಗನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನಗೆ ಶಿಕ್ಷಣವನ್ನು ನೀಡಿ ನನಗೆ ಈ ಮಟ್ಟಕ್ಕೆ ತಲುಪಿಕೊಳ್ಳಲು ಸಹಕರಿಸಿದಂತಹ ನನ್ನ ಎಲ್ಲ ನೆಚ್ಚಿನ ಸಹ ಶಿಕ್ಷಕರಿಗೂ ಶಿಕ್ಷಕರಿಗೂ ವೃಂದದವರಿಗೆ ನನ್ನ ಪ್ರೀತಿಯ ಅಭಿನಂದನೆ.
ನನ್ನ ಹೆಸರು ಮಂಜುನಾಥ HK, ಹಾಲ್ಕುರ್ಕೆನೆ ಸ್ವಂತೂರು. ನಾನು ಪತ್ರಕರ್ತನಾಗಿ ವೃತ್ತಿ ಮಾಡ್ತಾ ಇದ್ದೀನಿ. ಪತ್ರಕರ್ತ, ವರದಿಗಾರ ಮತ್ತು ಸಂಪಾದಕ ಎರಡನ್ನೂ ಸಹ ಮಾಡ್ತಾ ಇದ್ದೀನಿ. ನಮ್ಮ ಗುರುಗಳು ಕಲಿಸ್ಕೊಟ್ಟಂತ ವಿದ್ಯೆ ಅಕ್ಷರನ ನಾನು ಪ್ರಾಮಾಣಿಕವಾಗಿ ಬಳಸ್ತಾ ಇದ್ದೀನಿ ಅನ್ನೋ ಒಂದು ಇದನ್ನ ಹೇಳ್ತಾ ನಾನು ಹೆಚ್ಚು ಪರಿಚಯ ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲಾ ಗುರುವರಿಯರಿಗೂ ಶಿರವಾಗಿ ನಮಸ್ಕರಿಸುತ್ತಾ ನನ್ನ ಒಂದು ಕಿರು ಪರಿಚಯವನ್ನು ಮಾಡ್ಕೊಡ್ತಾ ಇದ್ದೇನೆ. ನನ್ನ ಹೆಸರು ವೀಣಾ, ನಮ್ದು ಬೈನಾಕ್ನಹಳ್ಳಿ. ನಾನು ಪ್ರೆಸೆಂಟ್ ಇವಾಗ ಗುರು ರಾಘವೇಂದ್ರ ಇಂಗ್ಲಿಷ್ ಪ್ರೈಮರಿ ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದ.
ನನ್ನ ಹೆಸರು ಆಶಾ HG. ನಾನು ನಮ್ಮ ಶ್ರೀ ಸಂಸ್ಥೆಯಲ್ಲಿ ಕಡೂರಿನಲ್ಲಿರುವಂತಹ ವೇದಾವತಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಸುಮಾರು 14 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಂಗಾಗಿ ನನಗೆ ಬಹಳ ಈ ಸಂಸ್ಥೆಯ ಎಲ್ಲ ಗುರುಗಳನ್ನ ತುಂಬಾನೇ ನಾನು ನೆನಪು ಮಾಡ್ಕೋತೀನಿ. ಇದಿಷ್ಟು ನನ್ನ ವಿವರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗುರುಗಳಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ನನ್ನ ಹೆಸರು ಹರೀಶ್. ನಾನು ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದೀನಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರಾವತಿ. ನಾನು ಬಿದ್ರೆಹುಂಡಿ ಪದ್ಮಶ್ರೀ ಕಾನ್ವೆಂಟಲ್ಲಿ HM ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ವೇದಿಕೆ ಮೇಲೆ ಮಾತಾಡಿದಂತಹ ಎಲ್ಲ ಗುರುವೃಂದರಿಗೂ ನಮಸ್ಕರಿಸುತ್ತಾ ಹಾಗೂ ಸ್ನೇಹಿತರೆ, ಅಕ್ಕಂದಿರೆ, ಅಣ್ಣಂದಿರೆ, ನಾನು ಸುಮಾರು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸುಮಾರು 18 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈಗ ಅಟ್ ಪ್ರೆಸೆಂಟ್ CRP ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಸ್ವಂತ ಊರು ಬಂದ್ಬಿಟ್ಟು ಇದೇ ಹಾಲ್ಕುರಿಕೆ.
ಎಲ್ಲ ಗುರುಗಳಿಗೂ ಇಲ್ಲಿ ಬಂದು ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚೇತನ್. ನಾನು ಬೆಂಗಳೂರಿನ ಒಂದು ಕೃಷಿ ಕಂಪನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ನನ್ನ ಹೆಸರು ಚಂದ್ರಶೇಖರ್ HM ಅಂತೇಳಿ. 1999.
ಈ ಮಕ್ಕಳು ನಮಗೆ ಈ ನಮ್ಮ ಶಿಕ್ಷಕ ವೃತ್ತಿ, ನಾವು ಏನೀಗ ನಾವು ಶಿಕ್ಷಕ ವೃತ್ತಿಯನ್ನು ಅನುಭವಿಸಿದ್ವಿ ಅಂತಂದ್ರೆ ಆ ಬೇರೆ ಯಾವುದೇ ಜಾಬ್ ಆಗಿದ್ರು ನಮಗೆ ಇಂತಹ ಸಂತೋಷ ನಮಗೆ ಸಿಗ್ತಿರ್ಲಿಲ್ಲ. ಮತ್ತೆ ನಮಗೆ ಆ ಒಂದು ವೃತ್ತಿಯಲ್ಲಿ ನಾವು ನಡೀತಾ ಇರ್ಬೇಕಾದ್ರೆ ಅನುಭವಿಸ್ಬೇಕಾದ್ರೆ, ಶಿಕ್ಷಕ ವೃತ್ತಿಯನ್ನ ನಡೆಸ್ತಾ ಇರ್ಬೇಕಾದ್ರೆ ಆ ಮಕ್ಕಳ ಜೊತೆ ನಾವು ಬಾಂಧವ್ಯವನ್ನು ಹೊಂದಿರ್ತೀವಲ್ಲ, ಆ ಒಂದು ಶಿಕ್ಷಕ ವೃತ್ತಿ ಬೇರೆ ಯಾವ ಒಂದು ಕೆಲಸದಲ್ಲೂ ಕೂಡ ಸಿಗೋದಿಲ್ಲ. ಈಗಲೂ ಕೂಡ ನಾವು ನಿವೃತ್ತಿಯನ್ನು ಹೊಂದಿದ್ವಿ, ಹೊಂದಿದ್ರು ಕೂಡ ನಾವು ಮನೆಯಲ್ಲಿ ಮೆಲುಕು ಹಾಕ್ತಾ ಇರ್ತೀವಿ. ಆ ಮಕ್ಳು ಹಾಗಿದ್ರು, ಆ ಮಕ್ಳು ಹೀಗಿದ್ರು, ಅವ್ರು ಆ ಥರ ಮಾತಾಡ್ತಿದ್ರು, ಒಂದು ಏನೋ ಒಂದು ನಮ್ಗೆ ಆ ಖುಷಿ. ಮತ್ತೆ ಮಕ್ಕಳು ಏನ್ ಮಾಡ್ತಾರೆ, ಅವ್ರು ಮಕ್ಕಳಿಗೆ ಮುಕ್ತ ಮನಸ್ಸು ಅವರು. ಈಗ ನಮ್ಗೆ ಈಗ ಪ್ರೈಮರಿ ಮಕ್ಕಳು ಅಂತಂದ್ರೆ ಈಗ ತಿಳಿದಿರೋರಲ್ಲ, ತಿಳಿದೇ ಇರೋರು ಇರೋದಿಲ್ಲ. ಅಷ್ಟು ಮಕ್ಕಳು ಮನೆಯಲ್ಲಿ ಏನಿರುತ್ತೆ ವಿಷಯಗಳು ಅವನ್ನೆಲ್ಲ ತಮ್ಮ ನಮ್ಮ ಹತ್ರ ಹಂಚ್ಕೊಂಡಿರ್ತಾರೆ. ಅವೆಲ್ಲ ನಮ್ಗೆ ತುಂಬಾ ಖುಷಿ ಕೊಡ್ತು, ಒಂದು ಎಂಜಾಯ್ಮೆಂಟ್ ಮಾಡ್ತಿರ್ತೀವಿ ನಾವು ಅದನ್ನ. ಈಗ ನಾವು ಇಲ್ಲಿ ನಾನು 1992ನಲ್ಲಿ ಬಂದಾಗ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದೆ. ಈ ಒಂದು ಸಂದರ್ಭವನ್ನು ಮಕ್ಕಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಮಕ್ಕಳು ನಮ್ಮನ್ನು ಎಷ್ಟು ಹಚ್ಕೊಂಡಿದ್ರು ಅದನ್ನ ನಾವು ನೆನೆಸ್ಕೊಂತೀವಿ. ಮತ್ತೆ ನಾವು ಒಂದು ನಾಲ್ಕು ಅಕ್ಷರ ಮಕ್ಕಳಿಗೆ ಹೇಳ್ಕೊಟ್ಟಾಗ ಆ ಮಕ್ಕಳು ನಮ್ಮನ್ನು ಯಾವ ರೀತಿ ಅಂತಂದ್ರೆ ಅದನ್ನ ನಾನು ನಿಮ್ಮ ಹತ್ರ ಹೇಳಲೇಬೇಕು.
ನಾನು ಒಂದ್ಸರಿ ಈಗ 7, 8ನೇ ವರ್ಷದಲ್ಲಿ ನಾವು ಮನೆಯನ್ನು ಕಟ್ಟಬೇಕು ಅಂತ ಹೇಳಿ ಪ್ಲಾನ್ ಹಾಕೊಂಡಿದ್ವಿ. ದಯಮಾಡಿ ಅದು ಒಂದು ಸ್ವಲ್ಪ ಗಮನ ಇಟ್ಟು ಕೇಳಿ, ಒಂದು 2 ನಿಮಿಷ ಬ್ರೀಫಾಗಿ ಮಾತಾಡ್ತೀನಿ. ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಆ ಪ್ಲಾನ್ ಮಾಡಿದ್ದು ಅದನ್ನ ನಮ್ಮ ಹಳ್ಳಿಯವ್ರು ಏನ್ ಮಾಡಿದ್ರು, ತುಮಕೂರಿಗೆ ಬನ್ನಿ, ಅಲ್ಲಿ ಒಂದೆರಡು ಡಾಕ್ಟರ್ಸ್ ಮನೆಗಳಿದಾವೆ, ಪ್ಲಾನ್ ನೋಡೋರು ಅಂತ ಹೇಳ್ತಾರೆ. ಅದು ಅವತ್ತು ನಾವೇನ್ ಮಾಡಿದ್ವಿ, ನಾನು ನಮ್ಮ ಮನೆಯವರಿಬ್ರು ತಿಪಟೂರು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ವಿ.
ಸಿಕ್ಕಿದೆ ನಿಮ್ಮೆಲ್ಲರಿಂದಲೂ. ಅದಕ್ಕೆ ನಾನೆಲ್ಲ ಚಿರಋಣಿಯಾಗಿದ್ದೀನಿ. ತುಂಬ thanks. ನೀವೆಲ್ಲರೂ ಇನ್ನೂ ಮೇಲೆ ಮೇಲೆ ಇನ್ನೂ ಚೆನ್ನಾಗಿ ಬನ್ನಿರಿ. ನಿಮ್ಮ ಮಕ್ಕಳಿಗೂ ಎಲ್ಲರಿಗೂ ಆಶೀರ್ವಾದಗಳು. ನನಗೆ ಅಷ್ಟೊಂದು ಮಾತಾಡೋಕ್ಕೆ ಬರ್ತಾ ಇಲ್ಲ, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ಕೊಳ್ತೀನಿ. Thank you.
ಹೇಳ್ಕೊಂಬರ್ತಾ ಇದ್ದ ಚೇತನ, ಈ ಜಾತ್ರೆಗೆ ಬಂದಾಗೆಲ್ಲ ಮೇಡಮ್ ಹಿಂಗ್ ಮಾಡ್ಬೇಕು ಅಂತ ಇದ್ವಿ, ಮಾಡಿ ಮಾಡಿ ಅಂತಿದ್ರು. ಆದ್ರೆ ಈಗ ಅವ್ರಿಗೂ ಒಂದು ಈ ಅವಕಾಶ ಸಿಕ್ತು, ನಮಗೂ ಇನ್ನ ಅವ್ರಿಗಿಂತ ಹೆಚ್ಚಾಗಿ ನಮ್ಗೆ ಒಂದು ಅವಕಾಶ ಸಿಕ್ತು. ಈ ಅವಕಾಶವನ್ನು ಅನುಭವಿಸೋದಿಕ್ಕೆ ನಿಜವಾಗ್ಲೂ ಸಾಕಾಗ್ತಿಲ್ಲ ನಮ್ಗೆ. ನಾವು ಪ್ರೋಗ್ರಾಮ್ಗಳನ್ನ ನಾವು ಮಾಡ್ತಾ ಇದ್ವು, ಅಲ್ಲೂ ಅದೇ ರೀತಿ. ಯಾಕೆಂದ್ರೆ ಎಲ್ಲಿ ನಾವು ಮೊದಲು ಪ್ರಾರಂಭ ಮಾಡ್ತೀವೋ ಕೊನೆವರೆಗೂ ಅದೇ ರೀತಿ ಇರುತ್ತೆ. ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸ ಗಳಿಸಿದ್ವಿ ನಾವು. ಮಕ್ಕಳು ಅಂತ ನಿಜವಾಗ್ಲೂ ಹೋಗಿ ಮಕ್ಕಳು ಮೇಡಮ್ ಮೇಡಮ್ ಅಂತಾರೆ, ಯಾರಪ್ಪ ನೀನು, ಯಾರಮ್ಮ ನೀನು ಅಂತ ಕೇಳ್ತೀವಿ. ಮಕ್ಕಳಿಗೆ ನಾವು ಜ್ಞಾಪಕ ಇರ್ತೀವಿ, ನಮ್ಗೆ ಅವ್ರಾಗ್ಲಿ ಎಷ್ಟು ದೊಡ್ಡವರಾಗಿದ್ದಾರೆ, ನಮ್ಗಿಂತ ದೊಡ್ಡವರಾಗಿರ್ತಾರೆ, ಮದುವೆ ಆಗಿದೆ, ಮಕ್ಕಳಾಗಿದೆ, ಕೆಲ್ಸಕ್ಕೆ ಹೋಗಿದ್ದಾರೆ, ಎಲ್ಲ ಆಗಿದ್ದಾರೆ. ಆಗ ಯಾರು ನಿಮ್ಗೆ ಗೊತ್ತಾಗ್ಲಿಲ್ಲ, ನಾನು ಮೇಡಮ್ ನಮ್ಗೆ ಗೊತ್ತಾಯ್ತಾ, ಗೊತ್ತಾಗ್ಲಿಲ್ವಲ್ಲಪ್ಪ ಅಂದ್ರೆ ಆಗ ಅವ್ರು ಪರಿಚಯ ಮಾಡ್ಕೊಂಡಾಗ ಅಯ್ಯೋ ನೀನಾನಪ್ಪ ಅಂತ ಅನ್ನೋದು. ಮಕ್ಕಳಿಗೆ ನಾವು ಮಕ್ಕಳು ಮರೆಯಲ್ಲ, ನಾವು ದೊಡ್ಡವರಾಗ್ಬಿಡ್ತೀವಲ್ಲ, ಮಕ್ಕಳು ಮಕ್ಕಳಂಗೆ ಇರಕ್ಕಾಗಲ್ಲ, ದೊಡ್ಡವರಾದಾಗ ಜ್ಞಾಪಕ ಇಲ್ಲ. ನಿಜವಾಗ್ಲೂ ಈ ಒಂದು ಸಮಾರಂಭಕ್ಕೆ ನಾನು ಹೋಗೋದು ಬೇಡವೋ, ಹೋಗೋ ಮಾಡಿದಾರೇನೋ ಅವರು ಒಂದು ಎಲ್ಲ ಒಂದು ಅಡ್ಮಿಷನ್ ರಿಜಿಸ್ಟರ್ ಆಗ್ಲಿ, ಒಂದು ಮಾರ್ಕ್ಸ್ ಕಾರ್ಡ್ ಆಗ್ಲಿ, ಒಂದು ಮಾರ್ಕ್ಸ್ ರಿಜಿಸ್ಟರ್ ಆಗ್ಲಿ, ಅಷ್ಟು ಚೆನ್ನಾಗಿ ಪ್ರಿಂಟ್ ತೆಗ್ದಿದ್ದಾರೇನೋ ಅನ್ನಂಗೆ ಅವ್ರು ಬರೀತಿದ್ರು. ನಾನು ಯಾವಾಗ್ಲೂ ಅಂತ ಇದ್ದೆ ಅವ್ರ ಮಾಸ್ಟರ್ನ, ನಾನು ಒಬ್ರು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ರು ಸರ್ ಎಷ್ಟ್ ಚೆನ್ನಾಗಿ ಬರೀತೀರಾ ನೀವು ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ನಾನು ಒಂದೇ ಶಾಲೆಯಲ್ಲಿ ಇದ್ವಿ, ಅಣ್ಣ ಅನ್ನಂಗಿಲ್ಲ, ಸಾರ್ ಅನ್ನಂಗಿಲ್ಲ, ನನ್ನ ಇದು ಧರ್ಮ ಸಂಕಟ. ಎಲ್ಲ ಟೀಚರ್ಸ್ ಒಂಥರ ಆದ್ರೆ ನಾನು ಅವ್ರ ಕಡೆನೆ ಸೇರ್ಕೊಂಡ್ಬಿಡ್ತಿದ್ದೆ. ನಮ್ಮ ಅಣ್ಣನ ಕಡೆ ನಾನು ಮಾತಾಡಂಗಿಲ್ಲ, ಅಣ್ಣ ಅಂತ ಮಾತಾಡಂಗಿಲ್ಲ. ಅಂದ್ರೆ ಅವಾಗ ಸಿದ್ಲಿಂಗಪ್ಪ ಇದ್ದಾಗ ಒಂದು ಕಾರ್ಯಕ್ರಮದಲ್ಲಿ ಅಪ್ಪ ತುಂಬಾ ಚೆನ್ನಾಗಿತ್ತು. ಗೌಡ್ರ ಗದ್ಲ, ಗೌಡ್ರ ಪಾರ್ಟ್ ಮಾಡ್ತಿದ್ರು ಅವರು. ನಿಜವಾಗ್ಲೂ ಈ ಹಾಲ್ಕುರ್ಕೆ ಜನ ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು ಅಂದಾಗ್ಲೇ ಎದ್ದೋಳ್ತಾ ಇದ್ದಿದ್ದು. ಅಲ್ಲಿ ಬೆಳಕಾಗೋವರೆಗೂ ಈ ಕಾರ್ಯಕ್ರಮವನ್ನ ನಾವು ಬಂದು ಇಲ್ಲಿದ್ದಾಗ ನಾವು ಮಾಡ್ತಾ ಇದ್ವಿ. ಇವತ್ತು ಕೂಡ ಹಾಲ್ಕುರಿಕೆ ಜನ ಎಲ್ಲಾದ್ರೂ ಸಿಕ್ಲಿ, ಯಾರಾದ್ರೂ ಸಿಕ್ಲಿ, ಅಜ್ಜಿಯವ್ರು ಸಿಕ್ಕಿದ್ರೆ ಓ ನೀವಿದ್ದಾಗ ಎಂತ ಕೆಲಸ ಮಾಡಿ, ಎಂತ ಇದನ್ ಮಾಡ್ತಾ ಇದ್ರಿ, ಎಂತ ನಾಟಕಗಳನ್ನ ಮಾಡ್ತಾ ಇದ್ರಿ, ಎಂತ ಡ್ಯಾನ್ಸ್ಗಳನ್ನ ಮಾಡಿಸ್ತಾ ಇದ್ರಿ ಅಂದ್ರು. ನಿಜವಾಗ್ಲೂ ಅವರು ಕೂಡ ನಮ್ಮ ಬಗ್ಗೆ ಅಭಿಮಾನ. ನಾವು ಕೂಡ ಮಕ್ಳಿಗೆ ಈ ವೃತ್ತಿ ಜೀವನದಲ್ಲಿ ನಿವೃತ್ತಿ ಜೀವನದಲ್ಲಿ ನಿಜವಾಗ್ಲೂ ಸಿಗಲ್ಲ. ಯಾಕೆಂದ್ರೆ ಮಕ್ಕಳ ಶಿಕ್ಷಕರ ಸಂಬಂಧ ಹೆಂಗಿರುತ್ತೆ. ನಾನಂತೂ ಬಹಳಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ ನಿವೃತ್ತಿ ಜೀವನದಲ್ಲಿ. ಯಾಕೆಂದ್ರೆ ನಾನು ಮೊದಲು ಓದ್ಬೇಕಾದ್ರೆ ಮಕ್ಕಳ ಜೊತೆ ಇರಬೇಕು, ನಾನು ಒಬ್ಬ ಶಿಕ್ಷಕಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಕಷ್ಟಪಟ್ಟು ಓದಿ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೆ. ಆದ್ರೆ ನಿವೃತ್ತಿ ಆದಾಗ ಬಹಳ ಬೇಜಾರಾಯ್ತು. ನಾನು ಮುಖ್ಯ ಶಿಕ್ಷಕಿಯಾಗಿ ನಾನು ಪ್ರಮೋಷನ್ ಆದಾಗ ಅಲ್ಲಿ ಒಂದು ಗುಬ್ಬಿ ತಾಲೂಕಿಗೆ ಹೋದೆ ನಾನು.
ವನ್ನರಿಲೇಕೆ ಸುಲಭೋಪಾಯರದಿಂದಿರಡೆತ್ತ ಬಾಯಸ್ಥಳಕ್ಕೆ ಗುರುವಾಗಿ ತಾಯ ತೋರಿದ ಸಮಸ್ತ ಭಕ್ತನಿ ಕಾಯವನ ಪಾವನ ಮಾಡಿದವಾಯ ಪೂರ್ವಾಚಾರ ಸಂಗನ ಬಸವನ ಶರಣ ಶರಣಾರ್ಥಿ.
ಇಲ್ಲಿ ಒಂಚೂರು ನೇತ್ರ ಸ್ವಲ್ಪ ಜಾಗ.
ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವೈ ಗುರುತೈವನಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ಅವನು ಶ್ಲೋಕ ಹೇಳ್ ಧ್ರುವ.
ಇಲ್ಲಿ ಸಾಕು ಅಂದ್ರೆ ಎಲ್ಲ ತಗೊಂಡು ಬರ್ರ ಬರ್ರ ಬರ್ರ. ಎಲ್ಲ ಹಾಕಿ, ಎಲ್ಲ ಹಾಕಿ ಇನ್ನೊಂದು ರೌಂಡ್. ನಿಧಾನ ನಿಧಾನಕ್ಕೆ ಬರ್ರ.
ಇದ್ಯಾಕೆ ಈ ಸೈಡ್ ನಿಂತೀಯ?
ಹೋಗಿ ಮಕ್ಳುಗಳು ಹಾಕೋಗಿ, ಚಿಕ್ಕ ಚಿಕ್ಕ ಮಕ್ಳು. ಹಾಕಿ ಹೋಗಿ, ಆ ಮುದ್ರಕ್ಕೆ ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ. ಎಲ್ಲರಿಗೂ ತುಂಬ ಹೃದಯ ಸುಸ್ವಾಗತ. ಎಲ್ಲರೂ ಬನ್ನಿ.
ಅಲ್ಲಿನ ವಿದ್ಯಾರ್ಥಿಗಳೆಲ್ಲರೂ ಸೇರಿ ನಮ್ಮೆಲ್ಲ ಬೋಧನೆ ಮಾಡಿದಂತಹ ಗುರುಗಳಿಗೆ
ಮಾಡೋದ್ರ ಜೊತೆಗೆ ನಾವೆಲ್ಲರೂ ನೆಮ್ಮದಿಯಾಗಿ ಇಲ್ಲಿ ಜೀವನ
ಅಭಿನಂದಿಸೋಣ. ಹಾಗೆ ಗಂಗಣ್ಣ ಸರ್ ಕೂಡ ಈ ಒಂದು ಸಮಾರಂಭಕ್ಕೆ ಇದೇ ಸ್ಥಳೀಯ ಊರಿನವರಾಗಿದ್ದು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರು ಕೂಡ ಅಭಿಮಾನಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಬಹುಮುಖ್ಯವಾಗಿ ವಿದ್ಯಾರ್ಥಿಗಳು ನಮಗಿಂತ ಸೀನಿಯರ್ಸ್ ಅಕ್ಕಂದ್ರು ಅಣ್ಣಂದ್ರು ಎಲ್ಲರೂ ಬಂದಿದ್ದಾರೆ, ನಮ್ಮ ಜೂನಿಯರ್ಸ್ ಬಂದಿದ್ದಾರೆ. ತುಂಬಾನೇ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಬಹಳ ಅಂದ್ರೆ ಅದನ್ನ ಹೇಳಕ್ಕಾಗೋದಿಲ್ಲ. ನೀವೆಲ್ಲ ಕೂಡ ಈ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾದಂತಹ ಕೇಂದ್ರ ಬಿಂದುಗಳು ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಅಭಿಮಾನಪೂರ್ವಕವಾದ ನಮ್ಮ ಬ್ಯಾಚಿನ ಎಲ್ಲರ ಸ್ನೇಹಿತರ ಸ್ನೇಹಿತರ ಪರವಾಗಿ ಅಭಿಮಾನದ ಸ್ವಾಗತವನ್ನ ಹೃದಯಪೂರ್ವಕವಾಗಿ ನಿಮಗೆ ನಾನು ಬಯಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮ ಗೊತ್ತಾಯ್ತು ಅಂತ ಹೇಳ್ತಾ ಇದ್ರು ಕೇಳಿ ಬಂದಿದ್ದೀರಾ, ಅದು ಇನ್ನೂ ನಮಗೆ ಖುಷಿ. ಸ್ಥಳೀಯವಾಗಿ ಆಗಮಿಸಿದ ಎಲ್ಲ ಪೋಷಕರಿಗೂ, ಎಲ್ಲ ಆಯೋಜಕರಿಗೂ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಆನಂದದಿಂದ ಇರುವ ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನ ಬಯಸ್ತೇನೆ. ಸಾಧಿಸಲಬೇಕು ಸಾಧನೆಯ ಛಲ, ಬೋಧನೆಗೆ ಬೇಕು ಶಿಕ್ಷಣದ ಫಲ, ಪ್ರಯತ್ನವಿರಬೇಕು ನೂರಾರು ಸಲ, ಖಂಡಿತ ಸಿಗುತ್ತದೆ ಜ್ಞಾನದ ಬಲ ಅನ್ನುವಂಥ ಜ್ಞಾನ ಧಾರೆಯನ್ನ ನಮಗೆ ಹರಿಸಿದಂತ ಎಲ್ಲ ನನ್ನ ಗುರುಗಳಿಗೆ ಪ್ರಣಾಮಗಳನ್ನ ಅರ್ಪಿಸಿ ನನ್ನ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಂಗಮಾದಾಯ ತಮನ್ನರಿಯ ಕಲಿಯುವ ಗೋಪಾಯರ ದಿಂಗೆರಡೆತ್ತ ವಾಯಸ್ಥಳಕ್ಕೆ ಗುರುವಾಗಿ ತಾಯ ತೋರಿದ ಸಮಸ್ತ ಭಕ್ತನಿ ಕಾಯವನ ಪಾವನ ಮಾಡಿದ ಪೂರ್ವಾಚಾರ ಸಂಕನ ಬಸವನ ಶರಣ ಶರಣಾರ್ಥಿ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ತೈವನಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ಏ ಬರ್ರಿ ಅವನ್ನ.